ನಾವು ಬೈಕ್ ಇಲ್ಲಿ ಇಡ್ಬೇಕು, ಇಲ್ಲಿರ
ನಾವು ಇಲ್ಲಿ ಕೊರಗಜ್ಜನಿಗಿಂತೇಳಿ ಐದು ಬೀಡ ಹಾಗೂ ಐದು ಚಕ್ಕುಲಿಯನ್ನು ಇಲ್ಲಿಂದ ನಾವು ತಗೊಂಡೆವು.
ಅಂದ್ರೆ ಎಂಕ್ಲೆಗ್ ಐನು ಬೀಡಲ ಐನು ಚಕ್ನಿಲ ಕೊರ್ಲೆ. ಏತೆ ಏಕಲ್ಲ
ಇಲ್ಲಿ ಸುತ್ತಮುತ್ತಲೆಲ್ಲ ಸುಮಾರು ಇದೆ ಬೀಡ ಚಕ್ಕುಲಿ ಇದನ್ನೇ ಮಾರುವಂತ ಸಣ್ಣ ಸಣ್ಣ ಅಂಗಡಿಗಳೆಲ್ಲ ಉಂಟು ನೋಡಿ, ಇಲ್ಲಿ ಎಲ್ಲ ಕಾಣ್ತಾ ಉಂಟು.
ಆಚೆ ಈಚೆ ಓಡ್ಬೇಡ. ಏ ಚಪ್ಪಲ್ ಇಲ್ಲಿ ಇಡುವ.
ಶ್ರೀ ಅನ್ನಪೂರ್ಣೇಶ್ವರಿ ಎಲ್ಲರ
ಗೊತ್ತಿಲ್ಲ.
ಕಾರ್ಯಕ್ರಮವನ್ನು ಕೇಳಿದ್ದಕ್ಕೆ ತಮ್ಮೆಲ್ಲರ ಸಹಾಯ ಸಹಕಾರ
ಇದು ಇಲ್ಲೇ ಇವರೇ ಹೇಳುದು ಕಣ್ಣು ಕಾಣದವರು.
ವೀಕ್ಷಕರೇ, ವಿಡಿಯೋ ನೋಡ್ತಿದ್ದೀರಲ್ಲ, ಈ ವಿಡಿಯೋ ಮಾಡಲಿಕ್ಕೆ ಒಂದು ಕಾರಣ ಉಂಟು. ಈ ಕುತ್ತಾರಿನಲ್ಲಿರುವಂತಹ ಕೊರಗಜ್ಜ ಕ್ಷೇತ್ರದ್ದು ವಿಷಯದಲ್ಲಿ ಯಾಕಂತೇಳಿದ್ರೆ, ಕೊರಗಜ್ಜ ಅಂತ ಹೇಳಿದ್ರೆ ಈಗ ಕಲಿಯುಗದಲ್ಲಿ ಪವರ್ಫುಲ್ಲು ಇರುವಂಥ ಒಂದು ಶಕ್ತಿ ಅಂತಲೇ ಹೇಳ್ಬೋದು.
ಮೊದಲಿಂದಲೇ ಉಂಟು, ಆದರೆ ಈಗ ಕೊರಗಜ್ಜನನ್ನೆಲ್ಲ ನಂಬುವವರು ತುಂಬ ಜನ ಜಾಸ್ತಿ ಆಗಿದ್ದಾರೆ. ಯಾಕೆಂದರೆ ಈಗ ಅದರ ಪವರ್ಸ್ ಸಮೇತ ಆ ಥರನೇ ಉಂಟು. ಈಗ ಎಲ್ಲಿ ನೋಡಿದರೆ ಸಹ ಕೊರಗಜ್ಜನ ಗುಡಿ, ಕೊರಗಜ್ಜನದ್ದು ಸಣ್ಣ ಸಣ್ಣ ದೇವಸ್ಥಾನಗಳೆಲ್ಲ ಆಗಿದೆ. ಹಾಗೆ ಇದು ಕುತ್ತಾರ್ ಅಂತ ಹೇಳಿದ್ರೆ ಇದು ಕೊರಗಜ್ಜನ ಮೇನ್ ಆದಿಸ್ಥಳ. ಕೊರಗಜ್ಜನದ್ದು ಇಲ್ಲಿ ದಕ್ಷಿಣ ಕನ್ನಡದಲ್ಲಿ ಒಂದು ಐದು ಕಡೆಯಲ್ಲಿ ಉಂಟು. ಮೊದಲೆಲ್ಲ ಎಲ್ಲಿ ಸಿರ್ಲಿಲ್ಲ, ಮೊದಲು ಇಲ್ಲೇ ಇದು ಮೇನ್ ಕೊರಗಜ್ಜ ಅಂತ ಹೇಳಿದ್ರೆ ಕುತ್ತಾರೆ. ಯಾರ ಹತ್ರ ಕೇಳಿದ್ರೆ ಕೊರಗಜ್ಜನ ಕ್ಷೇತ್ರ ಎಲ್ಲಿ ಅಂತ ಹೇಳಿದ್ರೆ ಕುತ್ತಾರೆ. ಈಗ ಮಾತ್ರ ತುಂಬಾ ಕಡೆಯಲ್ಲಿ ಆಗಿದೆ. ವಿಷಯ ಏನಂತ ಹೇಳಿದ್ರೆ, ಕೊರಗಜ್ಜನದ್ದು ಪವರ್ ಎಲ್ಲಿಂದ ಇಲ್ಲಿವರೆಗೆ ಉಂಟು ಅಂತ ಹೇಳಿದ್ರೆ, ನಾನು ಈಗ ಈ ವಿಡಿಯೋ ಮಾಡಲಿಕ್ಕೆ ಕಾರಣವೇ ಅದೇ. ಯಾಕೆಂತೇಳಿದ್ರೆ ನಾವು ಯಾವುದೇ ಒಂದು ವಿಷಯದಲ್ಲಿ ಆದ್ರೂ ಸಹ ಏನಾದರೂ ನಮ್ಮ ವಸ್ತು ಕಳೆದು ಹೋದ್ರೆ ನಾವು ಫಸ್ಟಿಗೆ ಒಂದು ಹೇಳುದು ಕೊರಗಜ್ಜನಿಗೆ ಒಂದು ಬೀಡ ಒಂದು ಚಕ್ಕುಲಿ ಇಡ್ತೇವೆ ಅಂತೇಳಿ. ಆ ಕ್ಷಣ ಮಾತ್ರದಲ್ಲಿ ಅದು ಎಲ್ಲಿ ನಮ್ಮ ಕಣ್ಣು ತಪ್ಪಿಸಿ ಹೋದ್ರೆ ಸಹ ಅದು ನಮ್ಮ ಕಣ್ಣ ಎದುರಿಗೆ ಸಿಗ್ತದೆ. ಅದೇ ಪ್ರಕಾರ ಒಂದು ಘಟನೆ ಅಲ್ಲಿ ಮೊನ್ನೆ ಒಂದು ನಡೆಯಿತು. ಆ ಆ ಪ್ರಕಾರ ನಾನು ಕೊರಗಜ್ಜನಿಗೆ ಒಂದು ಬೀಡ ಮತ್ತೊಂದು ಐದು ಚಕ್ಕುಲಿ ಇಡ್ತೇನೆ ಅಂತೇಳಿ ನನ್ನ ಮನಸ್ಸಿನಲ್ಲಿ ನಾನು ಎಣಿಸಿಕೊಂಡಿದ್ದೆ. ಅದು ಈಡೇರಿದೆ. ಹಾಗೆ ವಿಷಯ ಏನಂತ ಹೇಳಿದ್ರೆ, ಮೊನ್ನೆ ಧರ್ಮಸ್ಥಳದ ದೀಪೋತ್ಸವ ಇತ್ತು. ಹಾಗೆ ಧರ್ಮಸ್ಥಳದ ದೀಪೋತ್ಸವಕ್ಕೆ ಅಂತೇಳಿ ನಾನು ಮತ್ತೆ ನನ್ನ ಫ್ರೆಂಡ್ ಇಬ್ರು ಬೈಕಲ್ಲಿ ಹೋದ್ವಿ. ಹಾಗೆ ಹೋಗುವಾಗಲೇ ಇಲ್ಲಿ ಉಜಿರೆಯಿಂದಲೇ ಫುಲ್ಲು ರಶ್, ಬ್ಲಾಕ್ ಎಲ್ಲ ಇತ್ತು ದ್ವಾರದ ಹತ್ತಿರದಿಂದಲೇ. ಹೇಗೆ ಸಹ ಹೋಗಿ ಧರ್ಮಸ್ಥಳ ಮುಟ್ಟಿದೆವು. ಧರ್ಮಸ್ಥಳದ ದ್ವಾರದಿಂದ ಆಚೆ ಹೋಗ್ಲಿಕ್ಕೆ ಆಗುದಿಲ್ಲ, ಫುಲ್ಲು ಬ್ಲಾಕ್. ಗಾಡಿ ಎಲ್ಲಿ ಇಡುದು ಅಂತಲೇ ನಮಗೆ ಗೊತ್ತಾಗ್ಲಿಲ್ಲ, ಆ ತರ ಬ್ಲಾಕ್ ಇತ್ತು. ಮತ್ತೆ ಲಾಸ್ಟಿಗೆ ಏನಂತ ಹೇಳಿದ್ರೆ ಬೈಕ್ ಇಡುದು ಎಲ್ಲಿ ಎಲ್ಲಿ ಅಂತ ಹೇಳಿ ನೋಡಿ ಗೊತ್ತಾಗದೆ ಲಾಸ್ಟಿಗೆ ನಾವು ವಾಪಸ್ ಮಂಗಳೂರಿಗೆ ಹೋಗುವ ಕಡೆಗೇನೆ ಬಂದೆವು. ಮುಂದೆ ಅಲ್ಲಿ ಎಲ್ಲ ಲೈನಿಗೆ ಗಾಡಿ ಎಲ್ಲ ನಿಲ್ಲಿಸಿದೆ. ಅದೇ ಪ್ರಕಾರದಲ್ಲಿ ನಾವು ಗಾಡಿಯನ್ನು ಅಲ್ಲೇ ನಿಲ್ಲಿಸಿದೆವು. ಅಲ್ಲಿ ನಿಲ್ಲಿಸಿ ಏನು ಮಾಡಿದೆವು, ಇದು ಯಾಕಂತೇಳಿದ್ರೆ ನಮ್ಮ ಊರಾದ್ರೆ ನಮಗೆ ಗೊತ್ತಿರ್ತದೆ, ನಮ್ಮ ಇಲ್ಲಿ ಎಲ್ಲಿ ಇಡ್ತೇವೆ ಅದು ಆಚೆ ಎಲ್ಲ ನಾವು ಜಾಸ್ತಿ ಹೋಗುದಿಲ್ಲ, ಕಡಿಮೆ ಅಲ್ಲ. ಹಾಗೆ ಜಾಗ ಎಲ್ಲಿ ಏನು ಅಂತ ಗೊತ್ತಿಲ್ಲ ಸರ್ ರಾತ್ರಿಯ ಸಮಯದಲ್ಲಿ. ಹಾಗೆ ಇಟ್ಟ ಪ್ರದೇಶ ಜಾಗದಲ್ಲಿ ನೋಡಿದ್ದು, ನೋಡುವಾಗ ಬೈಕ್ ಇಟ್ಟ ಜಾಗದಲ್ಲಿ ಎದುರು ಕಡೆಯಲ್ಲಿ ಒಂದು ಗುಡ್ಡ ಜರಿದಿತ್ತು. ಅದರ ಸರ್ತ ಬೈಕಿನ ಎದುರಲ್ಲಿ ಒಂದು ಸ್ಟ್ರೀಟ್ ಲೈಟ್ ಕಂಬ ಇತ್ತು. ಅದನ್ನು ನೋಡಿ ಅಲ್ಲಿ ಗಾಡಿ ಇಟ್ಟು ಅಲ್ಲಿಂದ ನಂತರ ಹೋದೆವು. ಹೋಗಿ ಎಲ್ಲ ದೇವದ ದೇವರ ದರ್ಶನ ಮಾಡ್ಲಿಕ್ಕೆ ಆಗುದಿಲ್ಲ, ಈ ದೀಪೋತ್ಸವ ಟೈಮ್ನಲ್ಲಿ ಒಳಗೆ ಹೋಗ್ಲಿಕ್ಕೆ ಆಗುದಿಲ್ಲ, ಭಾರಿ ಕಷ್ಟ. ಹಾಗೆ ಹೆಚ್ಚಿನವರೆಲ್ಲ ಹೊರಗಿಂದಲೇ ನಮಸ್ಕಾರ ಮಾಡಿ ಅಲ್ಲಿಂದಲೇ ಹೊರಟು ಹೋಗ್ತೇವೆ ಹೋಗ್ತಾರೆ. ಅದೇ ಪ್ರಕಾರ ನಾವು ಸಹ ಹಾಗೇನೆ ಮಾಡಿ ಎಲ್ಲ ನೋಡಿ ಅಲ್ಲಿಂದ ನಂತರ ಹೊರಟು ಆಚೆ ಈಚೆ ಎಲ್ಲ ತಿರುಗಾಡಿಕೊಂಡು ಎಂತೆಲ್ಲ ಬೇಕು ಅದನ್ನೆಲ್ಲ ತಕೊಂಡು ಎಲ್ಲ ತಿರುಗಾಡಿಕೊಂಡೆಲ್ಲ ಬಂದೆವು. ಬಂದು ಸಾಧಾರಣ ಒಂದು ಎಂಟುವರೆಗೆ ಹೋಗಿ ಮುಟ್ಟಿದವರು ಒಂದು ಹನ್ನೆರಡು ಗಂಟೆ ಆಗುವಾಗ ನಾವು ವಾಪಸ್ ಬೈಕ್ ಇಟ್ಟ ಜಾಗದಲ್ಲಿ ಬಂದೆವು. ಬಂದು ಇಲ್ಲಿ ಕರೆಕ್ಟ್ ಹೀಗೆ ಜಾಗದಲ್ಲಿ ನೋಡ್ತೇವೆ, ಬೈಕ್ ಇಲ್ಲ. ಎಲ್ಲಿ ಎಲ್ಲಿ ನೋಡಿದ್ರೆ ಸಹ ಬೈಕ್ ಇಲ್ಲ. ಅಲ್ಲ ಕತೆ, ಇದು ಎಂತ ಆಯ್ತು ಅಂತಲೇ ಗೊತ್ತ. ಇಟ್ಟ ಜಾಗ ಇದೆ, ಗುಡ್ಡ ಜರಿದಿದೆ, ಲೈಟ್ ಸ್ಟ್ರೀಟ್ ಲೈಟ್ ಉಂಟು, ಎಲ್ಲ ಉಂಟು, ಬೈಕ್ ಇಲ್ಲ. ಎಲ್ಲಿ ಹೋಯ್ತು ಅಂತಾನೆ ಇಲ್ಲ. ನಮಗೆ ಎಂತ ಮಾಡುದು ಅಂತ ಗೊತ್ತಾಗ್ಲಿ. ಇಲ್ಲಿ ಇಟ್ಟ ಬೈಕ್ ಎಲ್ಲಿ ಅಷ್ಟಪ್ಪ ಹೀಗೆ ಎಲ್ಲ ಎಂತ ಆಯ್ತು ಅಂತ ಗೊತ್ತ. ಎಲ್ಲ ಬೈಕ್ ಎಲ್ಲ ಲೈನಿಗೆಲ್ಲ ಹಾಗೇನೆ ಉಂಟು, ಎಲ್ಲ ಬೈಕ್ ಎಲ್ಲ ಇಟ್ಟವರೆಲ್ಲ ಹಾಗೆ. ನಮಗೆ ನಾವು ಇಟ್ಟ ಬೈಕ್ ಇಟ್ಟ ಸ್ಥಳ ಚೇಂಜ್ ಆಯ್ತಾ ಅಂತೇಳಿ ವಾಪಸ್ ನಾವು ಇಲ್ಲಿಂದ ವಾಪಸ್ ಆ ಕಡೆ ಮುಂದೆ ಹೋದ್ವಿ. ಆ ಕಡೆ ಹೋಗಿ ನೋಡುವಾಗ ಸಹ ಅಲ್ಲಿ ಸಹ ಒಂದು ಗುಡ್ಡ ಜರಿದ ಅಂತ ಒಂದು ಸ್ಥಳ ಇತ್ತು, ಅಲ್ಲಿ ಸಹ ನೋಡಿದೆವು. ನೋಡುವಾಗ ಅಲ್ಲಿ ಸ್ಟ್ರೀಟ್ ಲೈಟ್ ಇಲ್ಲ, ಗುಡ್ಡ ಜರಿದಿದೆ ಹೌದು, ಅದೇ ಸೇಮ್ ಹೀಗೇನೆ ಜರಿದಿದೆ. ಸ್ವಲ್ಪ ಮುಂದೆ ಹೋಗಿ ನೋಡುವಾಗ ಅಲ್ಲಿ ಸಹ ಹಾಗೆ ಗುಡ್ಡ ಜರಿದಿದೆ, ಅಲ್ಲಿ ಸಹ ಲೈಟ್ ಇಲ್ಲ. ನಾನು ಇವರ ಹತ್ರ ಹೇಳಿದೆ, ಇದು ಕರೆಕ್ಟ್ ಪ್ಲೇಸ್ ಇದೆ, ಇಲ್ಲೇ ನಾನು ಬೈಕ್ ಇಟ್ಟದ್ದು. ಅದು ನಾನು ಇಳಿಯುವಾಗಲೇ ನಾವು ಹೇಳಿದ್ದೆ, ನಾವು ಯಾಕಂದ್ರೆ ಬೇರೆ ಊರಿಗೆ ಬಂದ್ರೆ ನಾವು ಎಲ್ಲಿ ಇಡ್ತೇವೆ ಆ ಜಾಗದೊಂದು ಪ್ಲೇಸ್ ಕರೆಕ್ಟ್ ನಾನು ನೋಡ್ತೇನೆ, ನೋಡಿ ಅದೇ ಜಾಗದಲ್ಲಿ ಇಡುದು. ಅದಕ್ಕೆಂದ್ರೆ ಎಲ್ಲಿ ತಪ್ಪಿದೆ ಸಹ ಅದು ಗೊತ್ತಾಗ್ತದೆ, ಇದೇ ಜಾಗದಲ್ಲಿ ಇಟ್ಟಿದ್ದೇವೆ ಅಂತ. ನಾನು ಅದನ್ನೆಲ್ಲ ಇವರ ಹತ್ರ ಹೇಳಲಿಕ್ಕೆ ಸಹ ಹೇಳಿದೆ, ನೋಡಿ ಸ್ಟ್ರೀಟ್ ಲೈಟ್ ಉಂಟು, ಇಲ್ಲಿ ಗುಡ್ಡ ಜರಿದದ್ದುಂಟು, ಅದನ್ನು ಸಹ ನಾನು ಹೇಳಿದೆ, ನೋಡಿ ಇದೇ ಇಲ್ಲಿ. ಇವರು ಸಹ ಹೇಳಿದ್ದು ಬೈಕ್ ಕದ್ದುಕೊಂಡು ಹೋಗ್ಲಿಕ್ಕೆ ಚಾನ್ಸಸ್ ಇಲ್ಲ, ಯಾರು ಕೊಂಡೋಗ್ಲಿಕ್ಕೆ ಚಾನ್ಸಸ್ ಇಲ್ಲ, ಆ ಇಷ್ಟು ಬೈಕ್ ಇರುವಾಗ ನಮ್ಮದೇ ಒಂದು ಬೈಕ್ ಹೇಗೆ ಕೊಂಡೋಗುದು ಅಂತೇಳಿ. ಅದೆಲ್ಲ ನಾವು ಬೈಕ್ ಇಡುವಾಗ ನಮ್ಮ ಬೈಕಿನ ಈಚೆ ಕಡೆ ಎಲ್ಲ ಕಾರೆಲ್ಲ ಇತ್ತು, ಕಾರೆಲ್ಲ ಒಂದು ಕಾರ್ಸ್ ಇಲ್ಲ, ಯಾವ ಕಾರ್ಸ್ ಇಲ್ಲ. ನಾವು ಸಹ ಅದೇನು ರೋಡಿನ ಮಧ್ಯದಲ್ಲಿ ಏನು ಬೈಕ್ ಇಡ್ಲಿಲ್ಲ, ನಾವು ಫುಟ್ಪಾತ್ನ ಸೈಡಲ್ಲಿ ಇಟ್ಟದ್ದು ಲೈನಿಗೆ. ನೋಡುವಾಗ ಅಲ್ಲಿ ಎಲ್ಲ ಗಾಡಿ ಎಲ್ಲ ನಿಂತಿದೆ, ಆದ್ರೆ ನಮ್ಮ ಗಾಡಿ ಇಲ್ಲ, ಎಲ್ಲಿ ಹೋಗಿದೆ ಅಂತೆಲ್ಲ. ಹನ್ನೆರಡೂವರೆಯಿಂದ ಸಾಧಾರಣ ಎರಡೂವರೆ ಗಂಟೆ ತನಕ ಲೈನಿಗೆ ಹುಡುಕಿ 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 ಸಾಕಾಗಿ ಸುಸ್ತಾಯಿತು. ಹುಡುಕಿ ಇಷ್ಟು ಪ್ರತಿ ಒಂದು ಗಾಡಿಯನ್ನು ಸಹ ನೋಡಿದ್ದೆವು, ಆ ಎಡೆಯಲ್ಲಿ ಉಂಟು, ಈ ಎಡೆಯಲ್ಲಿ ಉಂಟು, ಎಲ್ಲಿ ಇಲ್ಲನೇ ಇಲ್ಲ, ಎಲ್ಲಿ ಹೋಯ್ತು ಅಂತಾನೆ ಇಲ್ಲ ಅಂತೇಳಿ. ಲಾಸ್ಟಿಗೆ ನಾವು ಪ್ಲಾನ್ ಮಾಡಿದ್ದು ಕದ್ದುಕೊಂಡೇ ಹೋದ್ರು ಯಾರ ಅಂತೇಳಿ, ಬೇರೆ ಎಲ್ಲಿ ಹೋಗ್ಲಿಕ್ಕೆ ಚಾನ್ಸಸ್ ಇಲ್ಲ. ಸ್ಟ್ರೀಟ್ ಲೈಟ್ ಇಲ್ಲಿ ಉಂಟು, ಗುಡ್ಡ ಜರಿದದ್ದು ಇಲ್ಲಿ ಉಂಟು, ಪ್ಲೇಸ್ ಇದೆ, ಅದು ಬಿಟ್ಟು ಇಲ್ಲಿ ಚೇಂಜಸ್ ಆಗ್ಲಿಕ್ಕೆ ಚಾನ್ಸ್ ಇಲ್ಲ ಅಂತೇಳಿ. ಅಷ್ಟೊತ್ತಾಗುವಾಗ ಇವರು ಹೇಳಿದ್ರು, ನಮ್ಮ ಫ್ರೆಂಡ್ ಹೇಳಿದ್ರು, ಸರಿ ಇನ್ನು ಏನು ಮಾಡುದು, ಬೈಕ್ ಈಗ ಹೋದ ನಂತರ ಇನ್ನು ನಾವು ಕಂಪ್ಲೇಂಟ್ ಕೊಡ್ಬೇಕಾಗ್ತದಲ್ಲ, ಬೈಕ್ ಕಳ್ದೋದ ನಂತರ ನಾವು ಮತ್ತೆ ಈಗಿನ ಹೋಗ್ಲಿಕ್ಕೆ ಆಗುದಿಲ್ಲ ನಮಗೆ. ಯಾಕಂತ ಹೇಳಿದ್ರೆ ವಾಪಸ್ ನಾವು ಮಂಗಳೂರಿಗೆ ಬರ್ಬೇಕಾದ್ರೆ ಎರಡೂವರೆ ಗಂಟೆ ಆಗಿದೆ, ಬಸ್ ಸ್ಟಾರ್ಟ್ ಆಗೋದು ನಾಲ್ಕು ಗಂಟೆಗೆ, ನಾಲ್ಕು ಗಂಟೆ ಮೊದಲು ಮಂಗಳೂರಿಗೆ ಬಸ್ ಇಲ್ಲ, ನಾವು ಅಷ್ಟೊತ್ತು ತನಕ ಅಲ್ಲಿ ಕೂತೊಳ್ಬೇಕಷ್ಟೇ. ಎಂತ ಮಾಡೋದು ಅಂತೇಳಿ ಗೊತ್ತಾಗ್ಲಿಲ್ಲ. ಯಾಕಂದ್ರೆ ನಾವು ಪ್ರತಿ ವರ್ಷ ಬಸ್ಸಿನಲ್ಲಿ ಹೋಗ್ತಿದ್ದೆವು, ಆಗ ಮೊದಲು ಒಂದು ಐದಾರು ಏಳು ಎಂಟು ವರ್ಷದ ಮೊದಲು ಆಗ ಬಸ್ಸಲ್ಲಿ ಹೋಗುದು, ಬಸ್ಸಲ್ಲಿ ಬರುದು. ಆಗ ಬಸ್ ಸ್ಟಾರ್ಟ್ ಆಗುದು ನಾಲ್ಕು ಗಂಟೆಗೆ. ಹಾಗೆ ನನಗೆ ಗೊತ್ತುಂಟು ಅದು ಬಸ್ ನಾಲ್ಕು ಗಂಟೆಗೆ ಸ್ಟಾರ್ಟ್ ಆಗ್ತದೆ, ಅದಕ್ಕಿಂತ ಮೊದಲು ಸ್ಟಾರ್ಟ್ ಆಗುದಿಲ್ಲ ಅಂತೇಳಿ. ಹಾಗೆ ನೋಡು ಬಸ್ ಸ್ಟ್ಯಾಂಡಲ್ಲಿ ಸಹ ಬಸ್ ಇಲ್ಲ, ಹೋಗುದಿಲ್ಲ, ಇಲ್ಲಿ ಆಚೆ ಸುತ್ತಮುತ್ತ ಹೋಗುದಲ್ಲದೆ ಉಜಿರೆ ತನಕ, ಮತ್ತೆ ಅದಕ್ಕಿಂತ ಆಚೆ ಹೋಗುದಿಲ್ಲ. ಹಾಗೆ ಲಾಸ್ಟಿಗೆ ಏನ್ ಮಾಡಿದೆ ಅಂತ ಹೇಳಿದ್ರೆ, ಇವರು ಹೇಳಿದ್ರು ನಾವು ನಾವೆಂತಾದ್ರೂ ಒಂದು ಕಲ್ದು ಹೋದ್ರೆ ಒಂದು ಕೊರಗಜ್ಜನಿಗೆ ಒಂದು ಹರಕೆ ಹೇಳಿದ್ರೆ ಆಗ್ತದಲ್ಲ ಅಂತ. ಆಗ ನಂಗೆ ರಪ್ಪ ನೆನಪಾಯ್ತು, ಆ ಸರಿ ಇದು ನಾವು ಯಾವುದೇ ಒಂದು ಕಲ್ದು ಹೋದ್ರೆ ಸಹ ಒಂದು ಕೊರಗಜ್ಜನಿಗೆ ಒಂದು ಬೀಡ ಚಕ್ಕುಲಿ ಇಡ್ತೇವೆ ಅಂತ ಹೇಳುವಾಗ ಅದು ಸಿಗ್ತದೆ ಅಂತ ಹೇಳಿ ಒಂದು ನಂಗೆ ಧೈರ್ಯ ಇತ್ತು. ಹಾಗೆ ನಾನೇ ಅಂತ ಹೇಳಿದೆ, ಅವರು ಹೇಳಿದ ಕೂಡಲೇ ನನಗೆ ರಪ್ಪ ನೆನಪಾಯಿತು, ಅದು ಸರಿ ಅಂತೇಳಿ. ನನಗೆ ಅಷ್ಟರವರೆಗೆ ಅದರ ಯೋಚನೆ ಇರಲಿಲ್ಲ. ಯಾಕಂದ್ರೆ ಹೀಗೆ ನಮ್ಮದೇನಾದ್ರೂ ಕಲ್ದಿದ್ರೆ ಹೇಳ್ತೇವೆ ಅಂತೇಳಿ. ಆದ್ರೆ ನನ್ನ ಇದ್ರಲ್ಲಿ ಎಷ್ಟು ಇಟ್ಟ ಜಾಗದ ಯಾರು ಕೊಂಡೋದ್ರು ಯಾರು ಕೊಂಡೋದ್ರು ಯಾರು ಹ್ಯಾಂಡ್ ಲಾಕ್ ಹಾಕಿದೆ ಎಲ್ಲ ಹಾಕಿದೆ ಅಂತೇಳಿ. ಲಾಸ್ಟಿಗೆ ನಾನಂದಲ್ಲಿ ನಿಂತೊಂದು ಪ್ರಾರ್ಥನೆ ಮಾಡಿದೆ, ಆ ಇಷ್ಟುವರೆಗೆ ನಮ್ಮದೊಂದು ಕಲ್ದು ಹೋದಂಥ ವಸ್ತು ಆ ಒಂದು ಬೀಡ ಚಕ್ಕುಲಿ ಇಡ್ತೇನೆ ಅಂತ ಹೇಳಿದ್ರೆ ಕ್ಷಣ ಮಾತ್ರದಲ್ಲಿ ನನ್ನ ಕಣ್ಣ ಎದುರಿಗೆ ತೋರಿಸಿದ್ರಿ. ಅದೇ ಪ್ರಕಾರದಲ್ಲಿ ನನ್ನ ಬೈಕ್ ಸಮೇತ ಅದೇ ಪ್ರಕಾರದಲ್ಲಿ ನಮ್ಮ ಕಣ್ಣ ಎದುರಿಗೇನೆ ತೋರಿಸ್ಬೇಕು ಅಂತೇಳಿ ಅಲ್ಲಿ ಒಂದು ಕೊರಗಜ್ಜನನ್ನು ಎಣಿಸಿ ಒಂದು ಪ್ರಾರ್ಥನೆ ಮಾಡಿ ಬಿಟ್ಟೆ. ಎಲ್ಲರೂ ಸಹ ಹೇಳ್ತಾರೆ, ಎಂತ ಕಲ್ದು ಹೋದ್ರೆ ಸಹ ಒಂದು ಕೊರಗಜ್ಜನಿಗೆ ಒಂದು ಬಿಡು ಚಕ್ಕುಲಿ ಇಡ್ತೇವೆ ಅಂತ ಹೇಳಿದ್ರೆ ಅದು ಎಲ್ಲಿದ್ರೆ ಸಹ ಸಿಕ್ಕೇ ಸಿಗ್ತದೆ ಅಂತೇಳಿ, ನಮ್ಮ ಕಣ್ಣು ತಪ್ಪಿಸಿದ್ರೆ ಅಂತೇಳಿ. ಆ, ಹಾಗೆ ಮತ್ತೆ ಲಾಸ್ಟಿಗೆ ಆಯ್ತು, ಹರಕೆಯಲ್ಲಿ ಆಯ್ತು. ವಾಪಸ್ ಇಲ್ದ್ರು ನಾವು ಇನ್ನೊಂದು ರೌಂಡು ಹೋಗಿ ಬರುವ, ಅದು ಬಹುಶಃ ಎಲ್ಲಿಯಾದ್ರೂ ಆ ಬೇರೆ ಕಡೆ ಎಲ್ಲಿಯಾದ್ರೂ ಇಟ್ಟಿದೆ ಅಂತ. ನಾನು ನಾನು ಇಟ್ಟದ ಜಾಗ ಇದೆ. ವಾಪಸ್ ಆಚೆ ಬದಿಯ ರೋಡಲ್ಲಿ ಹುಡುಕ್ಲಿಕ್ಕೆ ಹೋದ್ವಿ, ಈಚೆ ಸೈಡಲ್ಲಿ ಇಲ್ಲ, ಆ ಸೈಡಲ್ಲಿ ಫುಲ್ ಹುಡುಕ್ಲಿಕ್ಕೆ ಹೋದ್ವಿ. ಆ ಸೈಡಲ್ಲಿ ಫಸ್ಟಿಂದ ಆಚೆ ತನಕ ಹುಡುಕಿಕೊಂಡು ಬಂದೆವು ಬಂದೆವು ಬಂದೆವು, ಇಲ್ಲವೇ ಇಲ್ಲ. ಲಾಸ್ಟಿಗೆ ಅಲ್ಲಿ ಒಬ್ಬ ಹೋಮ್ ಗಾರ್ಡ್ ನಿಂತಿದ್ದ, ಅವನ ಹತ್ರ ಕೇಳಿದೆವು, ನೋಡು ಮಾರ ಈ ತರ ಆಗಿದೆ, ನಮ್ಮ ಬೈಕ್ ಒಂದು ಕಳ್ದೋಗಿದೆ, ಆ ಎಲ್ಲಿ ಹುಡುಕಿದ್ರೆ ಸಿಕ್ಕುದಿಲ್ಲ ನೋಡಿ, ಅದೇ ಅದೇ ಜಾಗದಲ್ಲಿ ಇಟ್ಟಿದ್ದೇವೆ ನಾವು ಬೈಕ್, ಪ್ಲೇಸ್ ಅದೇ ಎಲ್ಲ ಪ್ಲೇಸ್ ಗೊತ್ತುಂಟು, ಆದರೆ ಈಗ ಮಾತ್ರ ಅಲ್ಲಿ ಅದು ನಮ್ಮ ಕಣ್ಣಿಗೆ ಬೈಕ್ ಕಾಣುದಿಲ್ಲ ಅಂತೇಳಿ. ಅದಕ್ಕೆ ಅವ ತಕ್ಷಣ ಹೇಳಿದ, ನೀವು ಬೈಕನ್ನು ಇಲ್ಲಿ ರೋಡಿನ ಮಧ್ಯದಲ್ಲಿ ಇಟ್ಟಿದ್ದೀರಾ ಅಂತೇಳಿ. ಇಲ್ಲಪ್ಪ, ನಾವು ರೋಡಿನ ಮಧ್ಯದಲ್ಲಿ ಇಲ್ಲ, ನಾವು ಸೈಡ್ ಫುಟ್ಪಾತ್ನ ಸೈಡಲ್ಲಿ ನಾವು ಇಟ್ಟಿದ್ದೇವೆ ಬೈಕ್, ರೋಡಿನ ಮಧ್ಯದಲ್ಲಿ ಏನಿಲ್ಲ ಅಂತ ಹೇಳಿದೆ. ಯಾಕೆ ಅವನು ಹೇಳಿದ, ಸರಿ ನೀವು ಇಲ್ಲ ಅಂತ, ಇದು ಇದು ಪೊಲಿಟಿಷಿಯನ್ ಇದರ ಒಳಗೆ, ಹ್ಮ್ ನೀವು ಅಲ್ಲಿ ಒಂದು ಒಳಗೆ ಒಂದು ಚೆಕ್ ಮಾಡಿ ನೋಡಿ, ಅಲ್ಲಿ ಮಿನಿ ಉಂಟಾ ಅಂತೇಳಿ ಗಾಡಿ ಅಂತೇಳಿ. ಸರಿ ಓಕೆ ಅಂತೇಳಿ ನಾವು ಪೊಲಿಟಿಷಿಯನ್ ಒಳಗೆ ಹೋಗಿ ನೋಡಿದ್ವು. ಹೋಗಿ ಹೀಗೆ ಒಳಗೆ ಹೋಗುವಾಗಲೇ ಗೇಟಿನ ಸೈಡ್ನಲ್ಲಿ ಹೀಗೆ ನೋಡುವಾಗಲೇ ಬೈಕ್ ಅಲ್ಲಿ ಉಂಟು. ಇದು ಎಂತ ಹೇಳಿದ್ರೆ, ಈ ನಮ್ಮ ಬೈಕನ್ನು ಪೊಲೀಸ್ನವರು ಅಲ್ಲಿಂದ ಎತ್ತಿಕೊಂಡು ತಂದು ಇಲ್ಲಿ ಸ್ಟೇಷನ್ ಒಳಗೆ ಇಟ್ಟದ್ದು. ಸದ್ಯ ಸಿಕ್ಕಿತಲ್ಲ ಅಂತೇಳಿ ನನಗೆ ಭಾರಿ ಖುಷಿ ಆಯ್ತು ಒಂದು, ಹೇಗೆ ಆದ್ರೆ ಅಂತೇಳಿ. ನಾನು ಮತ್ತೆ ಲಾಸ್ಟಿಗೆ ತರಬೇಕಾದ ಅವನ ಹತ್ರ ಕೇಳ್ಬೇಕಲ್ಲ, ಹಾಗೆ ಅವನು ಹೋಮ್ ಗಾರ್ಡ್ ಹತ್ರ ಕೇಳ್ದೆ, ಅಲ್ಲಿ ಗಾಡಿಯಲ್ಲಿ ಉಂಟು ಎಂತ ಮಾಡುದು ಅಂತೇಳಿ. ಹಾ ಕೊಂಡೋಗಿ, ತೊಂದರೆ ಇಲ್ಲ ಕೊಂಡೋಗಿ ಅಂತೇಳಿ. ಸರಿ ನಾವೆಲ್ಲ ಕೊಂಡೋಗುದು, ಹೆಲ್ಮೆಟ್ ಇಲ್ಲ, ಅದ್ರಲ್ಲಿ ಇದ್ದ ಎರಡು ಹೆಲ್ಮೆಟ್ಸ್ ಇಲ್ಲ ಅಂತೇಳಿ. ಅದೇನು ಅದು ನಮಗ್ ಗೊತ್ತಿಲ್ಲ, ಬೈಕ್ ಮಾತ್ರ ಅದು ಅಲ್ಲಿದ್ದದೆಲ್ಲ ಬ್ಲಾಕ್ ಆಗೋಗಿ ಎಲ್ಲ ತಂದು ಇಲ್ಲಿ ಒಳಗಿಟ್ಟಿದ್ದಾರೆ ಅಂತ ಹೇಳಿ. ಮತ್ತೆ ಲಾಸ್ಟಿಗೆ ಅಲ್ಲಿ ಒಬ್ಬ ಪೊಲೀಸ್ನವರು ಬಾರಿ ಜೋರು ಮಾಡಿಕೊಂಡು ನಮಗೆ ಹೊಡಿಲಿಕ್ಕೆ ಬಂದಾಗೆ ಬಂದ ಬಂದು ಹೇಳಿದ, ಆ, ಹೊಡಿಲಿಕ್ಕೆ ಬಂದಾಗೆ ಬಂದು ಮತ್ತೆ ಹೇಳಿದೆವು, ನೋಡಿ ನಿಮ್ಮ ಹೆಲ್ಮೆಟ್ ಎಲ್ಲ ಅಲ್ಲಿ ಒಳಗೆ ಉಂಟು, ನೀವು ರೋಡಿನ ಮಧ್ಯದಲ್ಲಿ ಯಾಕೆ ಗಾಡಿ ಇಟ್ಟುಕೊಂಡು ಹೋದ್ರಿ, ನಿಮಗೆ ಅಷ್ಟೇನು ಗೊತ್ತಾಗುದಿಲ್ಲ. ನಾನು ಹೇಳಿದ್ದು ನಾವು ಫುಟ್ಪಾತ್ನ ಸೈಡಲ್ಲಿ ಇಟ್ಟದ್ದು, ರೋಡಿನ ಮಧ್ಯದಲ್ಲಿ ಏನು ಇಡ್ಲಿಲ್ಲ. ಅದು ಬಹುಶಃ ಯಾರ ರೋಡಿನ ಮಧ್ಯದಲ್ಲಿ ಇಟ್ಟಿರ್ಬೇಕು, ನಾವಂತೂ ಇಡ್ಲಿಲ್ಲ. ಆಗ ನಮಗೆ ರಪ್ಪ ಗೊತ್ತಾಯ್ತು. ಯಾಕಂದ್ರೆ ನಾವಲ್ಲಿ ಹುಡುಕ್ತಿರುವಾಗ ಕೆಲವರೆಲ್ಲ ಈ ಗಾಡಿಯನ್ನೆಲ್ಲ ಅವರದ್ದು ಗಾಡಿಯನ್ನು ಉಂಟಲ್ಲ ಸೇಫ್ ಆಗಿ ಆ ರೋಡ್ ಸಹ ರೋಡಿನ ಬದಿಯಲ್ಲಿ ಕರೆಕ್ಟ್ ಆಗಿ ಇಡ್ತಿದ್ರು. ಬಾಕಿದ ರೋಡ್ ಬೈಕನ್ನೆಲ್ಲ ಎಲ್ದೆಲ್ದು ರೋಡಿನ ಮಧ್ಯದಲ್ಲಿ ಇಟ್ಟು ಅವರ ಅವರದ್ದು ಕೆಲಸ ಮಾಡಿ ಅವರು ಸೀದಾ ಹೋಗ್ತಿದ್ದಾರೆ ಅಂತೇಳಿ. ಕೆಲವರು ದೂರ ದೂರದಿಂದ ಬಂದಲ್ಲಿ ಬೈಕಿನವರೆಲ್ಲ ಅಂತೇಳಿ. ನಂಗೆ ಆಗ ರಪ್ಪ ಅಂದಾಜಾಯ್ತು, ಬಹುಶಃ ಇದು ಇವರದೇ ಕೆಲಸ, ಇವರು ಯಾರ ತೆಗೆದು ರೋಡಿನಲ್ಲಿ ಇಟ್ಟಿದ್ದಾರೆ, ಇಲ್ಲದಿದ್ರೆ ಅದು ಚಾನ್ಸೇ ಇಲ್ಲ ಹಾಗೆ ರೋಡಿನ ಮಧ್ಯದಲ್ಲಿ ಅಂತೇಳಿ. ಹಾಗೆ ನನಗೆ ಆ ಗೊತ್ತಾಯಿತು ಇದು ವಿಷಯ ಹೀಗೆ ಅಂತೇಳಿ. ಹಾಗೆ ನಾವು ಯಾವತ್ತೂ ಸಹ ಒಂದು ಕೊರಗಜ್ಜನಿಗೆ ನಾವೊಂದು ಎಣಿಸಿ ನಮ್ಮ ಯಾವುದೇ ವಸ್ತು ಒಂದು ಕಳೆದು ಹೋದ್ರೆ ಉಂಟಲ್ಲ, ಒಂದು ಎಣಿಸಿ ಒಂದು ಹರಕೆ ಹೇಳಿದ್ರೆ ಅದು ಸಿಕ್ಕೇ ಸಿಗ್ತದೆ ಅಂತ ಹೇಳಿ ಇದೇ ಸಾಕ್ಷಿ. ನೀವು ಕೂಡ ನಿಮ್ಮದು ಯಾವುದೇ ಒಂದು ವಸ್ತು ಕಳೆದು ಹೋದ್ರೆ ಕೂಡ ಒಂದು ಕೊರಗಜ್ಜನಿಗೆ ನೀವೊಂದು ಹರಕೆ ಹೇಳಿದ್ರೆ ಅದು ಖಂಡಿತ ಸಿಗ್ತದೆ, ಅದು ಗ್ಯಾರಂಟಿ ಅಂತೇಳಿ. ಅದಕ್ಕೆಂದ್ರೆ ನಮ್ಮದೇ ಕೆಲವು ವಸ್ತುಗಳೆಲ್ಲ, ನನ್ನದೇ ಕೆಲವು ವಸ್ತು ಎಲ್ಲ ಎಂತಾದ್ರೂ ಒಂದು ಕಳೆದು ಹೋದ್ರೆ ನಾವು ಈಗ ಕೆಲಸ ಮಾಡುವಾಗಲೇ ಎಂತ ಒಂದು ಕೆಲಸ ವಸ್ತು ಕೆಳಗೆ ಬಿದ್ದಿದ್ದು ನೋಡ್ತೇವೆ, ಕಣ್ಣ ಎದುರಲ್ಲಿ ಉಂಟು, ಆದ್ರೆ ನಮಗೆ ಸಿಕ್ಕುದಿಲ್ಲ. ಆತೇ ಪ್ರಕಾರ ಅದಕ್ಕೆ ಒಂದು ಕೊರಗಜ್ಜನಿಗೆ ಒಂದು ಹರಕೆ ಇಲ್ಲದ ಕೂಡಲೇ ಅದು ನಮಗೆ ಸಿಗ್ತದೆ ಅಂತ ಹೇಳಿ ಅದು ಗ್ಯಾರಂಟಿ. ಈಗ ಇದು ನನಗೆ ಹರಕೆಯಲ್ಲಿ ಒಂದು ರೌಂಡ್ ನಾವು ಆಚೆ ಹೋಗಿ ಬರೋದ್ರೊಳಗೆ ನಮಗೆ ಸಿಕ್ಕಿದೆ. ಯಾಕೆಂತ ಹೇಳಿದ್ರೆ ನಮಗೆ ಗೊತ್ತುಂಟು, ನಮ್ಮದು ಇಲ್ಲಿಯ ದಕ್ಷಿಣ ಕನ್ನಡದಲ್ಲಿ ಹೆಚ್ಚಿನವರು ಈ ಕೊರಗಜ್ಜನಿಗೇನೆ ಹರಕೆ ಹೇಳುದು. ಏನಾದರೂ ಒಂದು ಸಮಸ್ಯೆ ಬಂದ್ರೆ ಏನಾದ್ರೂ ಪರಿಹಾರ ಮಾಡಿ ಕೊಡ್ಬೇಕು ಅಂತೇಳಿ. ಅದು ಈಗದ ಕಾಲದಲ್ಲಿ ಅಂತ ನಡೆದೇ ನಡೀತದೆ ಅಂತೇಳಿ. ಈಗ ಯಾಕಂದ್ರೆ ಕೊರಗಜ್ಜನದೊಂದು ಪವರ್ ಅಂತ ಹೇಳಿದ್ರೆ ಪವರ್ಫುಲ್ ಉಂಟು ವೀಕ್ಷಕರು. ನಾನು ಅದಕ್ಕೋಸ್ಕರನೇ ಈ ವಿಡಿಯೋ ಮಾಡಿದ್ದು. ನೀವು ಸಹ ಎಲ್ಲರೂ ಈ ವಿಡಿಯೋ ನೋಡಿ ಒಂದು ಲೈಕ್ ಮಾಡಿ, ಮತ್ತೆ ನಿಮಗೆ ಏನಾದರೂ ಒಂದು ಅನಿಸಿದ್ರೆ ಒಂದು ಕಮೆಂಟ್ ಮಾಡಿ ನೆನಪಲ್ಲಿ. ಆಯಿತು, ನನ್ನ ಈ ವಿಡಿಯೋವನ್ನು ಇಲ್ಲಿಗೆ ಎಂಡ್ ಮಾಡ್ತೇನೆ. ಹಾಗೆ ಮರುದಿನ ಬೆಳಿಗ್ಗೆನೆ ಬಂದು ಆ ತಕ್ಷಣವೇ ಆ ಹರಕೆಯನ್ನು ನಾನು ಮತ್ತೆ ನನ್ನ ಮಿಸ್ಸಸ್ ಹೋಗಿ ಸಂಜೆ ಸಮಯದಲ್ಲಿ ಕೊಟ್ಟು ಬಂದಿದ್ದೇವೆ. ಯಾಕೆಂತೇಳಿ ಎಣಿಸಿದಂಥ ಕೆಲಸ ಸಕ್ಸಸ್ ಆಗಿದೆ ಅಂತ ಹೇಳಿ.